ಈ ಪ್ರಜಾತಿಯ ಮರಗಳು ಜಗತ್ತಿನಲ್ಲಿ 4 ಇವೆ. ಇದರಲ್ಲಿ ವಿಶೇಷವಾದ ಒಂದು ಮರ ಈ ಸ್ಥಳದಲ್ಲಿದೆ. ಅಂದರೆ ಈ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕಡಕೋಳ ಗ್ರಾಮದಲ್ಲಿದೆ. ಇದರ ನಿಜವಾದ ಹೆಸರು ಯಾರಿಗೂ ಗೊತ್ತಿಲ್ಲ. ಆದರೆ ಇಲ್ಲಿಯ ಸ್ಥಳೀಯ ಜನರು ದೊಡ್ಡ ಹುಣಸೆ ಮರ ಅಥವಾ ಬೋರಲ್ ಗಿಡ ಅಂತ ಆಡು ಭಾಷೆಯೊಳಗೆ ಕರೀತಾರೆ. ನೋಡಿ ಮರ ಹೇಗಿದೆ ಅಂತ. ಅದರಲ್ಲೂ ಇದು ನಮ್ಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಇದೆ ಅನ್ನೋದು ಒಂದು ವಿಶೇಷ. ಇದರ ಬಗ್ಗೆ ಇನ್ನಷ್ಟು ವಿಶೇಷ ಮಾಹಿತಿಯನ್ನು ನಮ್ಮ ಆತ್ಮೀಯರಾದ ಸಿದ್ದು ಕತ್ತಿಯವರಿಂದ ಪಡೆಯೋಣ ಬನ್ನಿ.
ಹೌದು, thank you. ಇವತ್ತು ನಾವು ಸ್ನೇಹಿತರೆಲ್ಲ ಕೂಡ್ಕೊಂಡು ರಾಮದುರ್ಗ ತಾಲೂಕು ಕಡಕೋಳ ಗ್ರಾಮದಲ್ಲಿ ನಮ್ಮ ಸಹೋದರನ ಭೇಟಿ ಹಾಕಿ ಬಂದಾಗ ಅವರು ಇಲ್ಲೊಂದು ವಿಸ್ಮಯ ಇದೆ ಅಂತ ನಮ್ಗೆ ಕರ್ಕೊಂಬಂದ್ರು. ಅದೇನಂತಂದ್ರೆ ಇದು ಆಡು ಭಾಷೆಯಲ್ಲಿ ಬೋರ್ಲ್ ಗಿಡ ಅಂತಾರಂತೆ. ಇದು ಸುಮಾರು 400ರಿಂದ 500 ವರ್ಷದ ಹಳೆ ಗಿಡ. ಇದು ವಿಶ್ವದಲ್ಲೇ ಒಂದು 4-5 ಮರ ಇದಾವಂತೆ. ಅದರಲ್ಲಿ ಇದು ಒಂದು ಮರ. ಇದಕ್ಕೆ ಯಾವುದು ಇಲ್ಲಿ ಆಡು ಭಾಷೆಯಲ್ಲಿ ಬೋರ್ಲ್ ಗಿಡ ಅಂತಾರೆ. ಬಟ್ ಎಕ್ಸಾಕ್ಟ್ ಆಗಿ ಇಲ್ಲಿ ಸ್ಥಳೀಕರಿಗೂ ಯಾವುದು ಅಂತೇಳಿ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಬಟ್ ಪುರಾತತ್ವ ಇಲಾಖೆ ಸಂರಕ್ಷಣೆ ಗಿಡ ಇದೆ. ಎಲ್ಲ ಇದೊಂದೇ ಗಿಡ ಇದೆ.
ನೋಡ್ತೀನ, ರಗಡದಾವ.